ಗೆಳೆಯರಿಗೆಲ್ಲ ಫಾರ್ವರ್ಡ್ ಮಾಡಿಬಿಟ್ಟೆ. ನಿನ್ ತಲೆಯಾಗ ಅಷ್ಟ ಬುದ್ಧಿ ಐತಿ, ನಮ್ಮ ತಲೆಗೆ ಏನು ಲತ್ತಿ ತುಂಬ್ಕೊಂಡೈತೆ ಅಂತ ತಿಳ್ಕೊಂಡೇನ? ಇಡು ಕಿಸೆದಾಗ ಇಡು, ಕಿಸೆದಾಗ ಇಡಪ್ಪ,
ಆ ನಾನೇ ಇಡ್ಬೇಕಾ?
ಇಡಮ್ಮ ಇಡಪ್ಪಿ.
ಎಲ್ಲರ ತಿಂಡಿ ಬಿಟ್ಟಿದ್ರೆ ಹೇಳ್ರಿ, ತುರುಸಿ ಹೋಗ್ತೀನಿ.
ತಿಂಡಿ ಬಿಟ್ಟಾಗ ಹೇಳ್ತೇನೆ ತಗೋ. ಈ ಪ್ರೀತಿ ಮಾಡಿದವ ಸರಿ ಇಲ್ಲವ, ನಿಮ್ಮಂಥವ್ರು ರಗುಡಿ ಹೆಣ್ಣಿನ ಸಂಘ ಮಾಡ್ಯಾನವ.
ನನ್ನ ಬಿಟ್ಟು ಎಲ್ಲಾ ಸ್ತ್ರೀಯರನ್ನು ಸಹೋದರಿಯರಂಗ ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ನ ಮಾತು ನಂಬಂಗಿಲ್ಲ, ಅವ್ನ ಪ್ರೀತಿ ಮಾಡೋದ್ ಬಿಡಂಗಿಲ್ಲ.
ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಾಕತ್ತೀನಿ.
ಏನು ಮಗಳ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗೆ ಜ್ವಾಪನ ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ನಿನಗ.
ಹ. ಇಲ್ಲ,
ನಿನ್ನೆ ಮೊನ್ನೆ ಅವ ಯಾವನೋ ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ.
ಹೌದು,
ಆ ಹಾಲೆ ಸರಿ ಇಲ್ಲ, ಒಂದ ಮನ್ಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂಥವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕರು ಮೂರನೇ ದಕ್ಕಿನೂ ಬಿಡಂಗಿಲ್ಲ ಅವ. ಹೇಳು, ಈಗ ನಿಮ್ಮ ತಂಗಿನ ಪ್ರೀತಿ ಮಾಡಿದ್ರ ಅವನ ಮದ್ವೆ ಮಾಡ್ಕಂತೇನ?
ಇರ್ಲಾರ್ದೆಲ್ಲ ಹೇಳಿ ಅವನ ನನ್ನ ದೂರ ಮಾಡ್ಬೇಕಂತ ಮಾಡಿ ಏನು?
ಕರುಮಪ್ಪ ಯಪ್ಪ,
ಕಲ್ಲು ತಗೊಂಡು ಜಾಚಿಕೋ, ನನಗೇನು ಚಿಂತಿಲ್ಲ. ನಾ ಅವನ್ನ ಪ್ರೀತಿ ಮಾಡಕ್ಕೆ ಅವನ್ನ ಮದುವೆ ಆಗಕ್ಕೆ. ಈಗ ಬರೋವರೆಗೂ ಫೋನ್ ಹಚ್ಚಿ ಹೇಳ, ಬರ್ಬೇಡ.
ಬಾಯಿ ಈಗ ನೋಡಕ್ ಬರೋ ಬರ ಯಾರಂತ ತಿಳ್ಕೊಂಡಿ?
ಯಾ
ಅದ ಬೋಳಿ ಮಗನ,
ಯಾರು
ಅದ ಮನ್ಯಾನ ಮಗನ,
ಯಾರು ಕಾಲೇಜ್ ಬರ್ತಾನ?
ಅವನ ಹಾಗೆ
ಅಲ್ಲಪ್ಪ, ಮೊದಲೇ ಹೇಳ್ಬೇಕಿಲ್ಲ, ನಾ ಬೇರೆ ಯಾರು ಅಂತ ತಿಳ್ಕೊಂಡು ಎದ್ದು ದಸಕ್ ಬಂದು ಬಿಟ್ಟಿತ್ತು. ಕೊಯ್ಯಪ್ಪ, ನೀ ಇನ್ನೊಂದು ನಾ ಚೆನ್ನಾಗಿ ರೆಡಿ.
ಕಸುಬರ್ಗ್ಯಾರ ತಗೋ ಹೊಡಕ
ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದು. ಇಬ್ರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದೀರಿ. ಆಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನ ಕರೆಸಿ ಕರೆ ಹುಸೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕೊಂಡೆ ಅಂತ ಅಂತಿರಲ್ಲ. ಇದು ನಿಮ್ಮ ಹಣೆ ಬರ, ನಾ ಏನ್ ಮಾಡ್ಲಿ?
ಆಟ ಮಾತ್ನಾಡ.
ಯಾರಿದ್ದೀರಿ ಮನ್ಯಾಗ?
ನಾವದು ಬರ್ರಿ ಅಪ್ಪ, ಬಂದ್ರಪ್ಪ ಅವರು. ನೀ ಚೆನ್ನಾಗಿ ರೆಡಿ ಆಗ್ಬೇಕಿಲ್ಲ ನೋಡಿ, ನಾವು ನೋಡಿ, ಚೆನ್ನಾಗಿ ರೆಡಿ ಆಗ.
ಏ ಸೂಟು ಬೂಟ್ ಹಾಕಕ್ ಏನ್ ಕ್ರಿಸ್ಮಸ್ ಅನ್ನ ಇದು?
ಊಟ ಹಾಕು.
ನಿನ್ ನೋಡಕ್ ಬರಾಕತ್ತಾನ.
ಆ ಮರ್ತಿದ್ದೆ ನಾನು.
ಮನ್ಯಾಗ? ಹಲೋ ಅಮೃತ, ಹಲೋ ಮಾಮ್ಸ್.
ಬಾರಪ್ಪ ಭೋಸುಡಿಕೆ.
ಭಯಬೇಡಪ್ಪ,
ಯಾಕ
ಇದಿಲ್ಲಿಗೆ ನೋವಾಗುತ್ತ.
ಎಲ್ಲಿಗಾಗತ್ತ?
ಇದಿಲ್ ಹೃದಯ ಹಾರ್ಟ್ ಅಂತಾರಲ್ಲ ಅದು.
ಮೂರ್ ಮೂರ್ ಅದಾವ ನಾವು.
ಅನ್ಲಿ ಬಿಡು ಅಮೃತ, ಏನೋ ಅಳಿ ಅನ್ನೋ ಹಕ್ಕಿನಿಂದ ಅಂತಾರ. ಅನ್ ಅನ್ನ ಅನ್ನ ಮಾಮ, ಅನ್ನ ಮಾಮ, ಅನ್ನ.
ಅಯ್ಯ ಅಯ್ಯ, ನೋಡ್ ನೋಡ್ ನೋಡಪ್ಪ, ದೊಡ್ಡ ಗುಣನ.
ದೊಡ್ಡ ಗುಣ ನೋಡದ ವಿಡಿಯೋನ ಮಾಡ್ಕೊಂಡೇನೆ.
ನಿನಗೆ ಹೇಳ್ಬೇಡ ಅಂತ ಹೇಳಿದ್ನಲ್ಲ.
ತಾಳಿ ಕಟ್ಟಬೇಕು.
ಯಜಮಾನ್ರೆ, ಏನ್ ಮಾತಾಡಕತ್ತ ನೀವ್? ಏನ್ ಮಾತಾಡ್ತೀರಿ
ಮಗ ತಮ್ಮ, ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತೆ?
ಅಲ್ಲ, ಹಾ ಒಂದ ಗಿಡದ್ದ, ಅದು ನನ್ನ ಗಿಡದ್ದ.
ಏ, ನೀವೇನ್ ಹೇಳಿದ್ರು ಆಸೆ ಬೀಳೋ ಮಗನ ಅಲ್ಲಿ ಬಿಡ್ರಿ.
ಯಾಕೆ ಮಾತಾಡಕತ್ತಿ? ಹುಚ್ಚು ಗಿಚ್ಚು ಹಿಡ್ದೈತ ನಿನಗ?
ಹೂನವ್ವ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರವ್ವ,
ಏನಪ್ಪ?
ಈ ಸೌಂಡ್ ಎಲ್ಲೇ ಕೇಳಿನ?
ನಿನ್ನ ಜಂಗಲ್ದಾಗ ಕೇಳಿ ಬಾರವ್ವ, ನಿನ್ನ ಮದುವೆ ಮಾಡ್ಕೊಳ್ಳೋ ವರ ಬಂದೈತಿ ಬಾ.
ನಾ ಬರೋದಿಲ್ಲ, ನಾ ಬರೋದಿಲ್ಲ.
ಯವ್ವ, ನೀ ಪ್ರೀತಿ ಮಾಡಿದ ಹಾಲೇಶ್ ಬಂದನ ಬಾ.
ಏನಪ್ಪ ನೀನು? ನಾನ್ ಪ್ರೀತಿ ಮಾಡುದು ಹಾಲೇಶ ಬಂದನಂತ ಮೊದ್ಲ ಹೇಳ್ಬಾರ್ದೇನು?
ಏಯ್, ಏನ್ ಹೇಳಕತ್ತಿ ನೀನು? ನಾನು ಇವ್ರನ್ನ ಪ್ರೀತಿ ಮಾಡಿದ್ದು
ಹುಡುಗಾಟಿಕೆ ಮಾಡ್ಬೇಡಕ್ಕ ನೀನು, ಹುಡುಗಾಟಿಕೆ ಮಾಡ್ಬೇಡ.
ಸೀರಿಯಸ್.
ನೋ, ವೈ ಖರೆ ಅಂದ್ರು ನಾನು ಇವ್ರನ್ನ ಪ್ರೀತಿ ಮಾಡೀನಿ.
ಪ್ರಿಯಕರ,
ಹ್ಮ್
ನನ್ನ ಹೆಬ್ಬುಗ,
ಹ್ಮ್
ನೀ ಯಾರನ್ನ ಪ್ರೀತಿ ಮಾಡಿದ್ದು?
ಹೌದು.
ಏನು ಅಂದ್ರೆ ನನ್ನ ಮನೆ ದೇವ್ರೇ, ಹೇಳ್ರಿ ನೀವು ಯಾರನ್ನ ಪ್ರೀತಿ ಮಾಡೀನಿ ಅಂತ.
ನನ್ನ ಕಣ್ಣೆದುರು ಮನುಷ್ಯರು ಅಂತ ಹೇಳಕ್ಕೆ ನಿನಗ?
ನನ್ನ ಮಾಡಿದ್ರು.
ಹೇಳ, ಹೇಳ, ನಿನ್ನ ಹಲ್ಕಟ್ಟ ಮಗನ ಹೇಳ.
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ.
ಅಯ್ಯಪ್ಪ, ನಡೆ ತಗ. ನಾವು ಹೊಯ್ಕೊ ಕೂತೀವಿ.
ಹೊತ್ತು ಹೇಳ್ಬಾರ್ದು ಅಂತ ಬಂದ ನೀನು.
ಹೇಳ್ರಿ, ಇಬ್ಬರದಾಗ ಯಾರಿಗ್ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡ.
ಅವ ಅವಯ್ಯ
ಅಯ್ಯೋ, ಮಾತಾಡಕ ಬರುವಲ್ತಾ?
ಅಯ್ಯ
ಮಾತ ನಿಂತೋಗ್ಬಿಡುತ್ತಾ? ಅಯ್ಯೋ, ಗಿಣಿ ಹಂಗೆ ಮಾತಾಡ್ತಿತ್ತ ನನ್ನ ಹಾಲ ಹೀಗ್ ನೋಡ್ರ ಮಾತು ಬರ್ತದ ನಿನ್ನಂತಲ್ಲ ನನ್ನ ಹಾಲ. ಏಯವ್ವ, ಏನ್ ಮಾಡ್ಯೋ ನನ್ನ ಹಾಡ ಯಾರಿಗ್ ಹೇಳು?
ಏ ಮುಚ್ಚ. ಅವನು ಏನಾಗೈತೆ ಹಾಲಿಗೆ? ಒಂದೆರಡು ಒಂದ್ ಸ್ವಲ್ಪ ದಪ್ಪ ಐತೆ ಅಷ್ಟ.
ಒಂದೆರಡು ತಿಂಗಳು ಉಪವಾಸ ಕೇಳಿದ್ರೆ ಬರೋಬ್ಬರಿ ಆಕತಿ. ನಾವು ಅಲ್ಲರಿ, ನನ್ನ ಮಕ್ಕಳನ್ನ ನನ್ನ ವಿರುದ್ಧ ಎತ್ತು ಕಟ್ಟಿ ನನ್ನ ಮನೆ ಬಿಡಿಸಿ ಹೊರಗೆ ಹಾಕಿ ಬಿಡ್ಬೇಕ? ಅಲ್ಲ ಮಗನ ಹಾರ್ಯ, ನನ್ನ ವಿರುದ್ಧ ತೊಡೆ ತಟ್ಟಿದ ಮಗ್ಗ ಮುಂದೆ ಹೋಗಕ್ಕೆ ಬಿಟ್ಟ ಮಗನ ನಾನಲ್ಲ. ಯಾವ ಮಕ್ಕಳಿಂದ ನನಗೆ ಹೊರಗೆ ಹಾಕ್ಸಿದ್ಯೋ ಅದ ಮಕ್ಕಳಿಂದ ನಿನಗೆ ಊಟ ನಿದ್ದೆ ಇಲ್ದಂಗ ಮಾಡಿ ನಿನ್ನ ಸಂಸಾರ ಸುಡುಗಾಡು ಮಾಡ್ಲಿಲ್ಲ. ನನ್ನ ಹೆಸರು ಹಟ್ಟಿ ಹನುಮನ ಅಲ್ಲ. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಗಂಡು ಮಾಯವೋ ಹೆಣ್ಣು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ. ನಾನು ಮಾಯವೋ ನೀನು ಮಾಯವೋ, ಕಣ್ಣು ಮುಚ್ಚಲು ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ನಮಸ್ಕಾರ ಅಜ್ಜರ. ನನ್ ಗಂಡ ಬರೋ ಒಳ ಮಳ ಒಳ ಮಳ ಆಕಿನಂದ್ರ ನೋಡ್ತೇನ್ರಿ ನಾ ನಂದ್ರೆ ಕೇರ್ಲೆ.
ಏ ಅಡ್ದಂ ಬಡ್ದಂ ಕಡ್ದಂ ಜಡ್ದಂ ಗಡಬಡ ಐಸ್ ಕ್ರೀಮ್ ಸ್ವಾಹ. ಬತ್ತಿ ಇಟ್ಟಾರ ಹುಡುಗಿ ನಿನಗೆ ಬತ್ತಿ ಇಟ್ಟಾರ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾರ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾರ.
ಬತ್ತಿಟ್ಟಾರ. ಏನ್ ಹೇಳಕತ್ತಿ ಅಜ್ಜ?
ಬೆಣ್ಣೆಗಿದ್ದಿದ್ದೆಲ್ಲ ಹಾಲಂತ ನಂಬ ಮನಸ್ಸು ನಿಂದು.
ಹಾ
ನಿನ್ನ ತಂಗಿನ ಬಹಳ ನಂಬ್ತೀನಿ, ನಿನ್ನ ತಂಗಿನೇ ನಿನಗೆ ಬತ್ತಿ ಇಟ್ಟಾಳ, ಎಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ಬೆಣ್ಣೆ ಹಚ್ಚಿ ಬತ್ತಿ ಇಟ್ಟಾಳ, ತುಪ್ಪ ಹಚ್ಚಿ ಬತ್ತಿ ಇಟ್ಟಾಳ.
ಹಾ
ಕಡ್ದಂ ಕಡ್ದಂ
ಜಡದ ಬಿಟ್ಟಲ್ಲೋ ಅಜ್ಜ.
ಜಡಕ್ಕನ ಬಿಟ್ಟು ಹೋಗೋದು, ಹಿಂಬ್ರಿಕಿಂದ ಹೋಗು, ಹಿಂಬ್ರಿಕಿಂದ ಹೋಗು.
ಎಲ್ಲರೂ ಹೋಗ್ಬಿಟ್ರ?
ಎದ್ರ ಎದ್ದೇಳು. ನಿನ್ ಗೆಣಸ್ಕೊಳಕ ಬಂದೆ ಅಂತ ತಿಳ್ಕೊಂಡಿ.
ನೀವು ಮಾಟ ಮಾಡ್ತೀರ?
ಮಾಟ ಮಾಡಿಸಲ್ಲ ನಾವು, ಮಾಟ ಮಾಡಿದ್ದು ನಾಟ್ಲಾರ್ದಂಗ ಮಾಡ್ತೀವಿ ನಾವು.
ದೇವ್ರ ಬಂದಂಗ್ ಬಂದ್ರಿ ನೀವ ಒಂದ್ ದಾರಿ ತೋರಿಸ್ರಿ ಸ್ವಾಮಿಗಳ.
ದಾರಿ ತೋರ್ಸ್ಬೇಕಂದ್ರ ದಾರಿ ಮೇಲೆ ನಿಂತೇನ್ ನಾ.
ಹ್ಞೂನ್ರಿ.
ಕಟ್ಟು ಈ ಬಾಸಿಂಗನ.
ಏನ್ರಿ ನೀವ? ಇದು ಬಾಸಿಂಗ್ ಅಲ್ಲಿದ ಕೋಳಿ ಪಕ್ಕ.
ಏ ಅಡ್ದಂಗ್ ಬಡ್ದಂಗ್ ಕಡ್ದಂಗ್ ಜಡ್ದಂಗ್ ಗಡಬಡ ಐಸ್ ಕ್ರೀಮ್ ಸ್ವಾಹ.
ಹೆಂಗ್ರಿ?
ಪ್ರಶ್ನೆಗೆ ಪ್ರಶ್ನೆ ಹಾಕಬಾರದು.
ಹ್ಮ್
ಕೋಳಿ ಪುಕ್ಕ ಅಲ್ಲ ಅದು, ಶಿವನ ಜಗಲಿ ಮೇಲಿರುವ ಶಿವನ ಪುಕ್ಕ.
ಓಹೋ, ಶಿವನ ಪಕ್ಕ.
ಹಿಡ್ಕೋ ಯಕ್ಕ. ಹಗ್ಗ ಕಟ್ಟಿ ಹಣ್ಣು ಗುಂಟಿ ಕರ್ಕೊಂಡು ಹೋಗು.
ಹ್ಞೂನ್ರಿ.
ಆಕಿ ಮೂರು ಸುತ್ತ ಹಾಕಿಸ್ತಾಳ, ನೀ ಆರು ಸುತ್ತ ಹಾಕಿಸಿ ಕರ್ಕೊಂಬ.
ಅಟ್ಟ ಮಾಡ್ತೀನ್ರಿ.
ಎಂಟು ದಿವಸ ಹಿಂಗ ಮಾಡ್ಬೇಕು ನೋಡು.
ಹಾ
ಬಜಾರ್ದಾಗ ಕರ್ಕೊಂಡು ಹೋಗ್ರಿ ಅವನ್ನ.
ಹ್ಞೂನ್ರಿ.
ಅವನ್ ಪೊಕಾಸಿ ನಗ್ತಿರ್ಬೇಕು ಮಂದಿಯೆಲ್ಲ ಅವ್ನು ನೋಡಿ.
ನೋಡಿ. ಹಾ
ಒಂದು ಹದಿನೈದು ದಿವಸ ಹಾಸಿಗೆ ಪತ್ತೆ ಮಾಡ್ಬೇಕಾಗತ್ತ ನೀ.
ಯಾಕಾಗಲಕ್ ಮಾಡ್ತೀನ್ರಿ ನಾನು?
ಹೌದಾ?
ಹಾ
ಬಾ, ನಮಸ್ಕಾರ ಮಾಡ್ಬಾ. ಏ ಅಡ್ದಂಗ್ ಬಡ್ದಂಗ್ ಕಡ್ದಂಗ್ ಜಡ ಜ.
ಯಾ ನಮೂನೆ ಕೆಡ್ರಿ ಸ್ವಾಮಿಗಳ?
ಬಿಡಿಸಿ ಹೊರಗೆ ಹಾಕ್ತೀರ ನಿಮ್ಮ
ಏನಾರ ಆದ್ರೆ ಮಂತ್ರ ಮಂತ್ರ ಮಂತ್ರ. ಅಲ್ ನೋಡ್ರಿ, ನೆನ್ಸಂದ್ರ ಈ ಕಡೆ ಬಂದ್ರ ಕೊಳ್ಳ ಕಟ್ಕೊಂಡು ಬಂದಾಳಲ್ಲವ ಮಾಟದ ಮುಸ್ಕಿನ ಕಾಯಿ.
ನೋಡು, ನಾ ನಿಂತಲ್ಲೇ ಹೇಳಾಕತ್ತೀನಿ ಮುಸ್ಕಿನ ಕಾಯಿ ಕಟ್ಟಾಳ ಅಂತ.
ಹಗ್ಗ ಹಿಡ್ಕೊಂಡು ಎಳ್ಕೊಂಬರ ಆತಾಳ್ರಿ ಆಕೆ.
ನೀನು ಹಗ್ಗ ಕಟ್ಟಿ ಹೇಳ್ಕೊಂಡು ಹೋಗ, ಮತ್ತೆ ಬಂದು ಭೇಟಿ ಆಗ್ತೇನೆ ನಾನೀಗ.
ಆತ್ರಿ.
ಏ ಯಾ ಹನುಮಪ್ಪನ ಗುಡಿ ಹಚ್ಚಲೆ ನಿಮ್ಮ ಮೌನ ಒಯ್ದತ್ತಾಗ ಮೌನ ಕಬ್ಬಿನ ಕಬ್ಬಿನ ಗಾಣದಾಗ ಕಬ್ಬು ತುರುಕಿ ರಸ ತಗದಂಗ ಮಾಡ್ತಲ್ಲೇ. ಲೇ ಅಮೃತ, ನೋಡಲಿ ಏನ್ ಮಾಡಿ ನನ್ನ ಆಕಾರ ಎಲ್ಲಾರು ನನ್ನ ನೋಡಿ ನಗಾಕತ್ತಾರಲೇ.
ನಕ್ರ ಅವ್ರ ಬಾಯಾಗ ಹಲ್ ಕಾಣ್ತಾವ ಬಿಡು.
ಮೌನ ಎಲ್ಲಿ ಬಲಿ ಕೊಡಾಕ ತಗೊಂಡು ಹೊಂಟ್ರೆ ನೀವು ನನ್ನ ಮಾಡಿರಲ್ಲ. ನನ್ನ ಬಿದ್ದಿದ್ದು ಅಲ್ಲೇ ರೊಟ್ಟಿ ಹಚ್ಕೊಂಡು ತಿಂತೀನಿ ನನ್ನ ಹಣೆ ಮಾಡಿ.
ನಾಯಿ ಸಾಕಿಲ್ಲ ನೀವು?
ನಾನೇ ಇದನ್ನೆಲ್ಲ ಮತ್ತೆ ಯಾಕಂತ ಬಿಟ್ಟಾಗ ಇಲ್ಲ, ನೀನೇ ಒಂದು ಬೀದಿ ನಾಯಿ ತಂದು ಬಿಟ್ಟು ಹೋಗಿ ನನ್ನ ಜೊತೆ ಜೋಡ್ ಮಾಡು.
ಇಲ್ಲ ಹಳೆಯ ದೇವ್ರ, ನಮ್ಮ ಹಳೆಯ ದೇವ್ರ ಬಹಳ ಸಂಪಾದನೆ ಅಂತ ನಾ ತಿಳ್ಕೊಂಡಿದ್ದೆ.
ಅಯ್ಯೋ, ಇಬ್ರು ಹ್ಯಾಂಡಲ್ ಮಾಡ್ಕೊಂಡವ್ರು ಪ್ರಪಂಚದಾಗ ಯಾರು ಸುಖವಾಗಿದಾರೋ ಮಾವ?
ಏ ಗದ್ದಲಕ್ಕೆ ಬಿತ್ತಲ್ಲ ಇದು. ಇದಕ್ಕೊಂದು ದಾರಿ ಮಾಡ್ಬೇಕಂತಂದ್ರೆ ಹಳೆ ದೇವ್ರ, ನನ್ನೊಂದು ಮಾತು ಕೇಳ್ತೇನೆ, ಮೂರನೇದು ನೋಡ್ತೇನೆ.
ಆ ಏನ್ ಹೇಳ ಮಾವ? ಎಲ್ಲಿ ಹೊಡೆದ್ರು ಸಾಯ್ತೀನಿ?
ಯಾಕಂತಿ?
ಇವ್ರ ಇಬ್ರು ನನ್ನ ಜೀವ ಹಿಂಡಿ ಹಿಪ್ಪಿ ಮಾಡಕತ್ತಾರ.
ಹಾ
ಇನ್ನು ಮೂರನೇದೇ ಮಗ
ಹುಚ್ಚಪ್ಪ, ಆ ರೀತಿ ಅಂತ ನೋಡಂತ ಹೇಳಿಲ್ಲ ನಾನು.
ಇದ್ಯಾರ ಐತಿ?
ನಾ ಹೇಳಿದ್ದು ಅದು ಬ್ಯಾರೆನ ಐತಿ,
ಹಾ, ಬ್ಯಾರೇನೈತಿ ಅಂದ್ರೆ
ಅದು ಬ್ಯಾರೆನ ಐತಿ,
ಗೊತ್ತಾಗಲಿಲ್ಲ ಮಾವ ನನಗ.
ಅದು ಬ್ಯಾರೆನ ಐತಿ.